ಆ ನಡೆದಂಥ ದುರಂತದ ಬಗ್ಗೆ ನಮ್ಮೆಲ್ರಿಗೂ ಈಗ ಆಲ್ರೆಡಿ ಗೊತ್ತಿದೆ. ಅದಕ್ಕೆ ಅವ್ರಿಗೆ ಅರ್ಥ ಆಗೋ ಭಾಷೆಯಲ್ಲಿ ಉತ್ತರ ನಮ್ಮ ಇಂಡಿಯನ್ ಆರ್ಮಿ ಕೊಟ್ಟೆ ಕೊಡ್ತಾರೆ 100%. ಸ್ವಲ್ಪ ಅವರ್ಸಲ್ಲೇ ಆಗಿರ್ಬೋದು, ಇಲ್ಲ ಸ್ವಲ್ಪ ದಿವಸಗಳಲ್ಲೇ ಆಗಿರ್ಬೋದು. ಆಲ್ರೆಡಿ ನೀರನ್ನ ಬಂದ್ ಮಾಡಿದ್ದಾರೆ. So definitely they'll get what they deserve. ಯಾಕೆಂದರೆ ನಮ್ಮ ಭಗವದ್ಗೀತೆಯಲ್ಲೇ ಇದೆ, ತಾಳ್ಮೆಯಿಂದ ಇರಬೇಕು, ಒಂದು ಎಲ್ಲಿವರೆಗೂ ಇರಬೇಕು. ಸೊ ಇನ್ನು ಸ್ವಲ್ಪ ಅಂದರೆ ಇನ್ನೇನು ರಿಸಲ್ಟ್ ಸಿಕ್ಬಿಡುತ್ತೆ. ಸೊ ಅದಾದ್ಮೇಲೆ ಮಾತಾಡೋದಕ್ಕೆ ಚೆನ್ನಾಗಿರುತ್ತೆ. ಸೊ ಭಗವಂತ ಶಿಕ್ಷೆ ಕೊಟ್ಟೆ ಕೊಡ್ತಾನೆ. ಭಗವಂತನ ರೂಪದಲ್ಲಿ ನಮ್ಮ ಇಂಡಿಯನ್ ಆರ್ಮಿ ಶಿಕ್ಷೆ ಕೊಟ್ಟೆ ಕೊಡ್ತಾನೆ.
ಈ ದಾಳಿ ನಂತರ ಈಗ ಮೋದಿ ಅವರು ಯಾವ ನಿರ್ಧಾರ ತಗೋಬಹುದು ಅಂತ ಏನಾದ್ರು ನಿಮ್ಗೆ ಏನಾದ್ರು?
ನಾನು ಮೋದಿಯವ್ರ PIನ ನನಗೆ ಗೊತ್ತಿಲ್ಲ. ನಾನು as a citizen, as an Indian ನಾನು ಎಕ್ಸ್ಪೆಕ್ಟ್ ಮಾಡ್ತಿರೋದೇನು ಅಂದರೆ, ಡೆಫಿನೆಟ್ಲಿ ಅವ್ರಿಗೆ ಅರ್ಥ ಆಗೋ ಭಾಷೆಯಲ್ಲಿ ಈ ಫ್ಯಾಮಿಲಿಗಳು ನೋಡ್ತಾ ಇರ್ತಾರೆ, ನಮ್ಮ ಬಾಯಲ್ಲಿ ಬೇರೆ ಮಾತುಗಳು ಬಂದರೆ ತಪ್ಪಾಗುತ್ತೆ. ಸೊ ಅವ್ರಿಗೆ ಉತ್ತರ ಸಿಕ್ಕೇ ಸಿಗತ್ತೆ ಬ್ರೋ. ಜೈ ಶ್ರೀರಾಮ್, ಜಯ ಆಂಜನೇಯ.
ಸರ್, ಯುದ್ಧ ಯುದ್ಧ ಬೇಕು.
Sir, ಮಾರ್ಟಿನ್ ಸಿನಿಮಾದಲ್ಲಿ ಪಾಕ್ ಪಾಕ್ ಇದು POK ಹೋಗಿ ನೀವು ಬಾವುಟ ಎಲ್ಲ ಹಾರಿಸಿ ಆ ತರದೊಂದು ಸೀನ್ ಇತ್ತು ಮಾಡಿದ್ರ ಆ
ಬಾವುಟನ ರಕ್ಷಿಸುವಂತ ಕೆಲಸ, ಬಾವುಟನ ರಕ್ಷಿಸುವಂತ ಕೆಲಸ.
ಹೌದು, ಮಾಡಿದ್ವಿ, ಅಲ್ಲೇ ಶೂಟ್ ಮಾಡಿದ್ವಿ.
ಟೈಮಲ್ಲಿ.
ಗುಲ್ಮಾರ್ಗ್, pahalgam ಎಲ್ಲ ಇಲ್ಲೆಲ್ಲ ಶೂಟ್ ಮಾಡಿದ್ವಿ. ನಮ್ಮ ಭಾರತದ ಕಿರೀಟ ನಮ್ಮದೇ, ಯಾವತ್ತೂ ನಮ್ದೇನೆ, ಯಾವತ್ತಿದ್ರೂ ಯಾರೇನಾದ್ರು ಅದು ನಮ್ದೇನೆ. ಸ್ವಲ್ಪ ದಿವಸಗಳಲ್ಲೇ ಗೊತ್ತಾಗುತ್ತೆ. ಜೈ ಶ್ರೀರಾಮ್.
ಸರ್, ನಿಮಗೆ ಸೆಕ್ಯೂರಿಟಿ ಕೊಟ್ಟಿದ್ರ ಸರ್?
ಸರ್, ಅವತ್ತಿನ ದಿನ ದಾಳಿ ನಡೆದಾಗ ಸೆಕ್ಯೂರಿಟಿ ಪ್ರಾಬ್ಲಮ್ ಇತ್ತು, ನ್ಯೂನ್ಯತೆ ಇತ್ತು ಅಂತ ಹೇಳಿದ್ರು.
ಹಾ,
ನೀವು ಹೋದಾಗ, ಶೂಟಿಂಗ್ ಹೋದಾಗ ಹೇಗಿತ್ತು ಸರ್ ಅದು ಅವಾಗ?
ಏನಿರ್ಲಿಲ್ಲ ಬ್ರೋ, ಆವಾಗ ನಾವು ಅಲ್ಲೇ ಶೂಟ್ ಮಾಡಿದ್ವಿ. ಇವಾಗ ಆಗೋಗ್ಲಿ, ಇದನ್ನ ಡೈಲ್ಯೂಟ್ ಮಾಡೋದು ಬೇಡ.
ಅಲ್ಲ.
Thank you, Jai Shriram.